ಈ ಬೆಕ್ಕು, ನಾಯಿ ಇವೆಲ್ಲ ಏನು ಮಾಡ್ತೀವಿ, ಕೇತುವಿನ ಸಂಬಂಧ. ಎಕ್ಸ್ಪೆಷಲಿ ಬೆಕ್ಕನ್ನು ಪ್ರಾಣಿಯನ್ನು ಆಡಳಿತ ಮಾಡ್ತಕ್ಕಂಥದ್ದು ಕೇತು. ಕೇತು ಮೋಕ್ಷಕಾರಕ. ಯಾವಾಗ ನಾವು ಈ ಅಪಶಕನ ಬೆಕ್ಕು ಅಡ್ಡ ಬರ್ತದೋ ಗಾಡಿಯನ್ನು ಆಫ್ ಮಾಡ್ತೀವಿ. Because ಉದ್ದೇಶ ಒಳ್ಳೆಯದೇ ಇರುತ್ತೆ, ಕೆಟ್ಟದ್ದಿಲ್ಲ. ನೀನಲ್ಲಿ ಹೋಗ್ಬೇಡಪ್ಪ, ಸಮಸ್ಯೆ ಇದೆ, ಜಸ್ಟ್ ಸ್ಟಾಪ್, ಸ್ವಲ್ಪ ವೆಯ್ಟ್ ಮಾಡು, ನಂತರ ಮುಂದೆ ಹೋಗು. ಇದು ಅಷ್ಟೇ ಸತ್ಯ. ನಾವು ಅಪಶಕುನ ಅಪಶಕುನ ಅಂತಕ್ಕಂಥದ್ದು ನಮ್ಮ ಆಯಸ್ಸನ್ನೇ ಕಾಪಾಡ್ತಕ್ಕಂಥದ್ದು ಇರುತ್ತೆ, ನಮ್ಮನ್ನೇ ಕಾಪಾಡ್ತಕ್ಕಂಥ ಕೇತುವಿನ ತತ್ವ ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದು ಅಪಶಕನವಲ್ಲ, ಶುಭತ್ವ. ಏನಾದರೂ ಒಂದು ಸಮಸ್ಯೆ ಇದೆ ಅಂತ ಅರ್ಥಾತ್ ನಾವು ಮೌಢ್ಯರಾಗಿ ನಂಬ್ತೇವೋ ಅಥವಾ ಕಾರಣವಿಲ್ಲ ಏನಾದರೂ ಒಂದು ಹಿರಿಯರು ಹೇಳ್ಕೊಂಬಂದಿದ್ರಪ್ಪ ನಂಬ್ತೀವೋ, ಆದರೆ there is a behind of history ಖಂಡಿತ ಇದ್ದೇ ಇರ್ತದಲ್ವ. ಪ್ರತಿಯೊಂದಕ್ಕೂ ಕೂಡ ನಿದರ್ಶನ ಅಂತ ನೋಡ್ತೀವಿ. ಇದರ ತತ್ವದ ಆಧಾರದ ಮೇಲೆಗೆ ಕಾರ್ಯವನ್ನು ಸ್ಥಗಿತಗೊಳಿಸ್ತೀವಿ ಅಥವಾ ಸ್ವಲ್ಪ ಮಟ್ಟಿಗೆ ಮುಂದೆ ಹೋಗ್ತೀವಿ. ಆದರೆ ನೀವು ಹೋಗಲೇಬೇಕಾದಂಥ ಅನಿವಾರ್ಯತೆ ಇದೆ ಎಂದಾಗ ಕೇವಲ 21 ಬಾರಿ ಗಣಪತಿಯನ್ನು ಮಂತ್ರವನ್ನು ಹೇಳಿ ಮುಂದೆ ಹೋಗಿ. ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಹೇಳಿ ಮುಂದೆ ಸಾಗಿ, ಖಂಡಿತವಾಗಿ ಶುಭವಾಗ್ತದೆ. ಬೆಕ್ಕು ಅಪಶಕನವಲ್ಲ, ಗೊತ್ತಾಯ್ತಾ? ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.